1924ರಲ್ಲಿ ಕಾಂಗ್ರೆಸ್ ಸಂಸ್ಥೆಯು ಆವರೆಗಿನ ಕರ್ನಾಟಕ ಸಭಾದ ಮುಖಂಡರ ಜೊತೆಗೆ ಸೇರಿದಾಗಿನಿಂದ ಕರ್ನಾಟಕ ಏಕೀಕರಣ ಹೋರಾಟಕ್ಕೆ ಒಂದು ಖಚಿತ ಸ್ವರೂಪ ಬಂದಿತು. ಮಾಂಟ್ಫೋರ್ಡ್ ವರದಿ, ಬಂಗಾಲದ ವಿಭಜನೆ ಮತ್ತು ಏಕೀಕರಣ, ಬಿಹಾರ ಮತ್ತು ಒರಿಸ್ಸಾಗಳ ಏಕೀಕರಣದಂತಹ ಘಟನೆಗಳು ನಡೆಯುತ್ತಿದ್ದ ಸಂದರ್ಭಗಳಲ್ಲಿ ಭಾರತವನ್ನು ಭಾಷಿಕವಾಗಿ ವಿಭಜಿಸಿ ಆಳಬೇಕೆಂಬ ಅಭಿಪ್ರಾಯ ಬ್ರಿಟಿಷ್ ಸರ್ಕಾರಕ್ಕಿತ್ತು. ದೆಹಲಿಯ ಕೇಂದ್ರ ಶಾಸನ ಸಭೆಯಲ್ಲಿ 1918ರಲ್ಲಿ ಬಿ. ಎನ್. ಶರ್ಮಾ ಅವರು ಭಾಷಾವಾರು ಪ್ರಾಂತ್ಯರಚನೆಗೆ ಒಂದು ಸೂಚನೆಯನ್ನು ತಂದಿದ್ದು ಅದು ತಾತ್ವಿಕವಾಗಿ ಒಪ್ಪಿತವಾಗದಿದ್ದರೂ ಭಾರತೀಯ ಜನತೆಗೆ ಭಾಷಾವಾರು ಪ್ರಾಂತ್ಯಗಳನ್ನಾಗಿ ವಿಂಗಡಿಸಿ ಆಳಬೇಕೆಂಬ ಅಭಿಪ್ರಾಯದ ಅನೇಕ ಸದಸ್ಯರಿದ್ದರು. 1912ರಲ್ಲೇ ಆಗಿನ ಭಾರತದ ಗವರ್ನರ್ ಜನರಲ್ ಮತ್ತು ಭಾರತ ಸರ್ಕಾರಕ್ಕೆ ಸಂಬಂಧಿಸಿದ ಕಾರ್ಯದರ್ಶಿಗಳು ಭಾರತವನ್ನು ಭಾಷಾವಾರು ಸ್ವಾಯತ್ತ ಪ್ರಾಂತ್ಯಗಳನ್ನಾಗಿ ವಿಭಾಗಿಸಲು ಇಚ್ಛಿಸಿದ್ದರು. 1918ರಲ್ಲಿ ಸಂವಿಧಾನ ಪರಿಷ್ಕರಣೆಯ ಸಲುವಾಗಿ ಭಾರತದಲ್ಲಿ ಸಂಚರಿಸಿದ ಮಾಂಟೆಗೋ ಚೆಲ್ಮ್ಸ್ಫೋರ್ಡ್ ಅವರಿಗೆ ಕರ್ನಾಟಕದ ಜನತೆಯು ಭಾಷಾವಾರು ಪ್ರಾಂತ್ಯ ರಚನೆಗೆ ಮನವಿ ಸಲ್ಲಿಸಿದರು. ಧಾರವಾಡದ ಜನತೆ ಸಲ್ಲಿಸಿದ ಆ ಮನವಿ ಈ ಕೆಳಕಂಡಂತಿದೆ. ನೇಕ ನೇಮದಾರ ಇ. ಎಸ್. ಮಾಂಟೆಗೋ ಸ. ಬಹದ್ದೂರ, Secretary of State for India. ಖಾವಂದರವರ ಹುಜೂರಿಗೆ. ಘನವಂತರಾದ ದೊರೆಗಳೇ, ಮುಂಬಯಿ ಮದ್ರಾಸ್ ಇಲಾಖೆಗಳ ಕನ್ನಡ ಜಿಲ್ಲೆಗಳಲ್ಲಿ ಹಾಗೂ ಕೊಡಗು ಪ್ರಾಂತ್ಯದಲ್ಲಿ ವಾಸಿಸುವ ಬ್ರಿಟಿಷ್ ಪ್ರಜೆಗಳಾದ ನಾವು ಹಿಂದುಸ್ಥಾನಕ್ಕೆ ಬಂದಿರುವ ತಮಗೆ ಅಂತಃಕರಣಪೂರ್ವಕವಾಗಿ ಸ್ವಾಗತ ಮಾಡುತ್ತೇವೆ ಮತ್ತು ತಾವು ಈ ದೇಶದ ಈಗಿನ ಪ್ರಸಂಗದೊಳಗೆ ಇಲ್ಲಿಗೆ ಬಂದದ್ದಕ್ಕಾಗಿ ತಮಗೆ ಅನಂತ ಕೃತಜ್ಞತೆಗಳನ್ನು ಸಮರ್ಪಿಸುತ್ತೇವೆ. ಭಾಷೆಯಂತೆ ಹಿಂದುಸ್ಥಾನದೊಳಗಿನ ಪ್ರಾಂತಗಳ ಪುನರ್ಘಟನೆಯಾಗಿ ಮುಂಬಯಿ ಮದ್ರಾಸ್ ಇಲಾಖೆಗಳಿಗೆ ಸೇರಿದ ಹಾಗೂ ಕೊಡಗು ಪ್ರಾಂತದ ಕನ್ನಡಿಗರ ಪ್ರದೇಶವನ್ನೆಲ್ಲ ಒಂದುಗೂಡಿಸಿ ಒಂದು ಸ್ವತಂತ್ರವಾದ ರಾಜಕೀಯ ವಿಭಾಗವನ್ನು ಮಾಡಿಕೊಡಬೇಕೆಂಬುದೇ ನಮ್ಮ ಪ್ರಾರ್ಥನೆಯಿರುತ್ತದೆ. ಹಿಂದುಸ್ಥಾನದಲ್ಲಿದ್ದ ರಾಜಕೀಯ ವಿಭಾಗಗಳು ಜನಾಂಗಗಳ ಸ್ವಾಭಾವಿಕ ಭಾಗಗಳಾಗಿರುವುದಿಲ್ಲವೆಂಬುದನ್ನು ತಮಗೆ ಆದರಪೂರ್ವಕವಾಗಿ ತಿಳಿಸುತ್ತೇವೆ. ಈಗಿರುವ ಪ್ರಾಂತಗಳು ಅವುಗಳಲ್ಲಿಯ ಜನರು ಕ್ರಮಶಃ ಅಭಿವೃದ್ಧಿಯನ್ನು ಹೊಂದುವಂತೆ ವಿಭಾಗಿಸಲ್ಪಟ್ಟಿರುವುದಿಲ್ಲ. ಭಿನ್ನ ವಾಙ್ಮಯ, ಭಿನ್ನ ಪರಂಪರೆಗಳನ್ನುಳ್ಳ ಭಿನ್ನ ಭಿನ್ನ ಜನರನ್ನು ಒಂದು ಪ್ರಾಂತದಲ್ಲಿ ಒಂದುಗೂಡಿಸುವುದು ಆ ಜನರ ರಾಷ್ಟ್ರೀಯತ್ವದ ಪರಿಪೂರ್ಣ ಪೋಷಣಕ್ಕಾಗಲಿ, ಐಕ್ಯ ಭಾವನೆಯ ಅಭಿವೃದ್ಧಿಗಾಗಲಿ ಭೌತಿಕ ಮತ್ತು ನೈತಿಕ ಸಾಧನವಾಗಿರುತ್ತದೆ. ಆದ್ದರಿಂದ ಭಾಷೆಯಂತೆ ಪ್ರಾಂತಗಳ ಪುನರ್ಘಟನೆಯಾಗುವುದು ಅಗತ್ಯವಾಗಿದೆ. ಮುಂಬಯಿ ಮದ್ರಾಸು ಇಲಾಖೆಗಳಲ್ಲಿರುವ ಕನ್ನಡ ಭಾಗವು ಕೊಡಗು ಸೀಮೆಯನ್ನು ಒಂದಕ್ಕೊಂದು ಹೊಂದಿದ್ದು ಸುಮಾರು 30,597 ಚದುರ ಮೈಲಿ ಕ್ಷೇತ್ರವುಳ್ಳದ್ದು, 64,40,895 ಜನಸಂಖ್ಯೆಯುಳ್ಳದ್ದೂ ಆಗಿದೆ. ಆದ್ದರಿಂದ ಇದನ್ನೊಂದು ಸ್ವತಂತ್ರವಾದ ಪ್ರಾಂತವಾಗಿ ಮಾಡಿ ಇದಕ್ಕೆ ಕಾರ್ಯಕಾರಿ ಸಭೆ ಮತ್ತು ಮತ್ತು ನಿಯಮ ನಿರ್ಮಾಣ ಸಭೆ ಇವುಗಳಿಂದ ಯುಕ್ತವಾದ ಸ್ವತಂತ್ರ ರಾಜ್ಯ ವ್ಯವಸ್ಥೆಯನ್ನು ದಯಪಾಲಿಸಬೇಕೆಂದು ಪ್ರಾರ್ಥಿಸುತ್ತೇವೆ. ನಾವು ನಮಗಿಂತ ಮುಂದಾದವರೊಂದಿಗೆ ಸ್ಪರ್ಧಿಸಬೇಕಾಗಿರುವುದರಿಂದ ಪ್ರಗತಿಯಲ್ಲಿ ಹಿಂದುಳಿದಿರುತ್ತೇವೆ. ಆದ್ದರಿಂದ ಕನ್ನಡಿಗರನ್ನೆಲ್ಲ ಒಂದುಗೂಡಿಸಿ ಅಖಂಡವಾದ ಕರ್ನಾಟಕ ಪ್ರಾಂತವನ್ನು ನಿರ್ಮಿಸಬೇಕೆಂದು ನಾವು ಪ್ರಾರ್ಥಿಸುತ್ತೇವೆ. ಘನವಂತರಾದ ದೊರೆಗಳವರ ಅತ್ಯಂತ ನಮ್ರ ಮತ್ತು ಆಜ್ಞಾಧಾರಕ ಪ್ರಜೆಗಳು. ಧಾರವಾಡ ಜನತೆಯ ಮನವಿಯನ್ನು ಮಾಂಟ್ಫೋರ್ಡ್ ಸಮಿತಿ ಮಾನ್ಯ ಮಾಡಿತು. 1918ರಲ್ಲಿ ಪ್ರಕಟಗೊಂಡ ಮಾಂಟ್ಫೋರ್ಡ್ ವರದಿಯು ಭಾರತವನ್ನು ಭಾಷಾವಾರು ಪ್ರಾಂತ್ಯಗಳನ್ನಾಗಿ ವಿಭಾಗಿಸುವುದು ಸೂಕ್ತವೆಂದು ಅಭಿಪ್ರಾಯ ವ್ಯಕ್ತಪಡಿಸಿತು. ಭಾರತದ ಪ್ರಾಂತ್ಯಗಳ ರಚನೆಯು ಆಯಾಯ ಸಂದರ್ಭಗಳ ಅಗತ್ಯತೆಗೆ ತಕ್ಕಂತೆ ಆಗಿದ್ದು ಅದರಲ್ಲಿ ಯಾವುದೇ ವೈಜ್ಞಾನಿಕ ವಿಧಾನವನ್ನಾಗಲಿ ಜನತೆಯ ಅಭಿಪ್ರಾಯಗಳನ್ನಾಗಲಿ ಅನುಸರಿಸಿಲ್ಲ ಎಂಬುದನ್ನು ಸಮಿತಿಯು ಸ್ಪಷ್ಟಪಡಿಸಿತು. ಆ ವೇಳೆಗಾಗಲೇ ಕಾಂಗ್ರೆಸ್ ಸಂಸ್ಥೆಯು ಪ್ರಬಲವಾಗಿ ಸ್ವರಾಜ್ಯಕ್ಕಾಗಿ ಹೋರಾಟ ನಡೆಸಿತ್ತು. ಎಂದಾದರೊಂದು ದಿನ ಭಾರತೀಯರಿಗೆ ಅವರ ದೇಶವನ್ನು ಒಪ್ಪಿಸಲೇಬೇಕಾಗುತ್ತದೆ ಎಂಬುದನ್ನು ಬ್ರಿಟಿಷ್ ಸಾಮ್ರಾಜ್ಯದ ಕೆಲವು ಧುರೀಣರಾದರೂ ತಿಳಿದಿದ್ದರು. ಆದ್ದರಿಂದ ಅಂತಹ ದಿನ ಎದುರಾದಾಗ ಸ್ಥಳೀಯರನ್ನು ಆಡಳಿತ ನಡೆಸಲು ವಿಭಾಗಗಳನ್ನು ರಚಿಸುವ ಹೊಣೆಯೂ ತಮ್ಮ ಮೇಲಿದೆಯೆಂದು ಅವರು ಭಾವಿಸಿದ್ದರು. ಅದರ ಫಲವೇ ಮಾಂಟ್ಫೋರ್ಡ್ ಸಮಿತಿಯ ವರದಿ. ಮಾಂಟ್ಫೋರ್ಡ್ ವರದಿಯು ಆಗಿನ ಪ್ರಾಂತ ರಚನೆಯ ಬಗ್ಗೆ ಹೊಂದಿದ್ದ ಅಭಿಪ್ರಾಯ ಹೀಗಿದೆ. ಬ್ರಿಟನ್ ಇಂಡಿಯಾದ ಈಗಿನ ನಕಾಶೆಯು ಆಯಾ ಸಂದರ್ಭಗಳ ಮಿಲಿಟರಿ, ರಾಜಕೀಯ ಅಥವಾ ಆಡಳಿತ ಒತ್ತಡ ಅಥವಾ ಅನುಕೂಲತೆಗಳಿಗೆ ತಕ್ಕಂತೆ ರೂಪಿತವಾಗಿದೆಯೇ ಹೊರತು ಸಹಜ ಸಂಬಂಧ ಅಥವಾ ಜನತೆಯ ಬೇಡಿಕೆಯನ್ನು ಲಕ್ಷಿಸಿಯಂತೂ ಇಲ್ಲ. ಹಾಗೆ ರೂಪಿತವಾದ ಭಾರತಕ್ಕೆ ಸ್ವಾತಂತ್ರ್ಯ ಕೊಡುವ ಮತ್ತು ಸ್ವರಾಜ್ಯ ಸ್ಥಾಪಿಸುವ ಜವಾಬ್ದಾರಿ ವಹಿಸುವ ಸಂದರ್ಭಕ್ಕೆ ಬ್ರಿಟನ್ ಸರ್ಕಾರ ಹೇಗೆ ವ್ಯವಸ್ಥೆಯನ್ನು ಮಾಡಿಕೊಂಡಿರಬೇಕೆಂಬ ಬಗೆಗೂ ಮೌಂಟ್ ಫೋರ್ಡ್ ವರದಿ ಉಪಾಯವನ್ನು ನೀಡಿತು.